ಅಜ್ಜಿ ಅಜ್ಜಿ ಎಲ್ಲಿದಿಲ್ಲ? ಆ ಬಾಲೋ ಪ್ರವೀಣ, ಇಲ್ಲಿದ್ದೀನಿ. ಅಜ್ಜಿ ಇಲ್ಲಿದ್ದಿಲ್ಲ ನೀವು? ನಾನು ನೀವೆಲ್ಲೋಗಿದ್ದಿಲ್ಲ ಅಂತ ಮನೆಯೆಲ್ಲ ಸರ್ಚ್ ಮಾಡ್ದೆ. ಯಾಕೋ ಪ್ರವೀಣ, ಇಲ್ಲೇ ಇದೀನಲ್ಲ, ಏನಾಯ್ತು? ಅಜ್ಜಿ ಅಜ್ಜಿ, ನಾನ್ ನಿಮ್ಮ ಹತ್ರ ಏನೋ ಹೇಳ್ಬೇಕಾಗಿತ್ತು. ಏನೋ ಪ್ರವೀಣ, ಹೇಳು. ಅಜ್ಜಿ ಅಜ್ಜಿ, ಸಾಟಾಡೆ ಹೆಂಗಿದ್ಲು? ಹಾಲಿಡೇ ಇದೆ ಅಲ್ವಾ, ಎಲ್ಲಾರು ಹೊಲಗೆ ಹೋಗಣ್ವಾ ವೀಕೆಂಡ್ಗೆ? ಆ ತುಂಬಾ ದಿನ ಆಯ್ತಲ್ವೇನಜ್ಜಿ, ನಾವು ಎಲ್ಲಾರು ಹೋಗಿ ಸುತ್ತಾಡಿ. ಆ ಇವಾಗ ಹೋಗಣ್ವಾ ಅಜ್ಜಿ? ಸಾಟರ್ಡೆ ನನ್ನ ರಜಾ ಇದೆ. ಓ ಹೌದಾ ಪ್ರವೀಣ, ನಿಂಗೆ ಸಾಟರ್ಡೆ ಹಾಲಿಡೇ ಇದೆಯಾ? ಓ ಒಳ್ಳೇದಾಯ್ತು ಬಿಡು. ಹ್ಞೂ ಹಾಗಾದ್ರೆ ಲೇವತಿಗೂ ಹೇಳ್ಬಿಡು, ಎಲ್ಲಾದ್ರೂ ವೀಕೆಂಡ್ ಹೊಲಗೆ ಹೋಗೋಣ ಈ ಸಲಿ ಅಂತ. ಅಜ್ಜಿ ಅಜ್ಜಿ, ಮಮ್ಮಿ ನನ್ನ ಮಾತು ಕೇಳೋದಿಲ್ಲ, ನೀವೇ ಹೇಳಿ ಅಜ್ಜಿ, ಎಲ್ಲಾರು ಹೊಲಗೆ ಹೋಗೋಣ ಅಂತ ಹೇಳಿ. ಓ ಸಲಿ ಬಿಡು ಪ್ರವೀಣ, ನಾನೇ ಹೇಳ್ತೀನಿ ಲೇವತಿಗೆ, ಹಾಗೆ ಸುಲೇಶಗೂ ಹೇಳ್ತೀನಿ ಬಿಡು, ಅವನು ಬರಲಿ ನಮ್ಮ ಜೊತೆ. ಅವನು ಬಲೆ ಕೆಲಸ ಕೆಲಸ ಅಂತಾನೆ ಹೇಳ್ತಾನೆ. ಅಜ್ಜಿ ಅಜ್ಜಿ, ನಾವು ಗುಂಡಜ್ಜಿ ಹುಲಿಗೆ ಹೋಗಣ್ವಾ? ಆ ಚೆನ್ನಾಗಿರುತ್ತೆ ಕಣಜ್ಜಿ, ತುಂಬ ದಿನ ಆಯ್ತು ನನಗೂ ಮಂಜುನ್ ಜೊತೆ ಆಟ ಆಡಬೇಕು ಅಂತ ಅನಿಸ್ತಾ ಇದೆ. ಓ ಹೌದು ಪ್ರವೀಣ, ನಂಗೂ ಕೂಡ ಗುಂಡು ನೋಡಬೇಕು ಅಂತ ಅನಿಸ್ತಾ ಇದೆ. ಆಗ್ಲೇ ಏನು ಮಾಡೋದು, ಈಗ ಸಡನ್ನಾಗೆಲ್ಲ ಹೋದ್ಲೆ ಮತ್ತೆ ಅವಳು ಇನ್ನು ಇಲ್ಲಿ ಹೋಗಬೇಡಿ ಹೋಗಬೇಡಿ ಅಂತ ಅಲ್ಲೇ ಇಟ್ಕೊಂಡ್ಬಿಡ್ತಾಳೆ ಒಂದು ವಾಲ್ಗಟ್ಲೆ. ಆಮೇಲೆ ಇಲ್ಲಿ ಕೆಲಸ ಎಲ್ಲ ಇದಾಗ್ಬಿಡುತ್ತೆ. ಬೇಡ, ಇನ್ನೊಂದ್ಸಲಿ ಯಾವಾಗಾದ್ಲೂ ಹೋಗೋಣಂತೆ ಬಿಡು, ಈ ಸಲ ಬೇಡ. ಅಜ್ಜಿ ಪ್ಲೀಸ್ ಅಜ್ಜಿ, ಹೋಗೋಣ ಅಜ್ಜಿ. ಹ್ಞೂ ಅಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ ನೇಚರೆಲ್ಲ. ಹ್ಞೂ ನಾವು ವೀಕೆಂಡಲ್ಲಿ ಇಲ್ಲಿ ಎಲ್ಲ ಸುಮ್ಮನೆ ಮಾಲು ಹೋಟೆಲ್ ಅಂತ ಹೋದ್ರೆ ಚೆನ್ನಾಗಿರೋದಿಲ್ಲ ಅಜ್ಜಿ. ಈ ಸಲ ವೀಕೆಂಡು ಒಳಗಡೆ ಹೋಗೋಣ ಅಜ್ಜಿ, ಗಿಡ ಮರ ಬೆಟ್ಟ ಎಲ್ಲ ಸುತ್ತಾಡ್ಕೊಂಡು ಬರ್ಬೋದು ಅಜ್ಜಿ, ಪ್ಲೀಸ್ ಅಜ್ಜಿ ಹೋಗೋಣ ಅಜ್ಜಿ. ಹೌದು ಪ್ರವೀಣ, ನೀನು ಹೇಳೋದೇನೋ ಸಲಿ ಇದೆ, ಆಗ್ಲೇ ಅಲ್ಲಿಗೆ ಹೋಗೋದು ಬೇಡ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಗುಂಡು ಹುಲಿಗೆ ಹೋಗೋಣವಂತೆ, ಈಗ ಬೇಡ. ಈಗ ಔಟ್ ಸೈಡ್ ಅಂತ ನಾವು ಹೊಲಗೆ ಹೋಗೋಣ ಬಿಡು, ಈ ಹಿಲ್ ಸ್ಟೇಷನ್ ಎಲ್ಲ ಇರುತ್ತಲ್ವಾ, ಹಂಗೊಂದು ಲವಂಡ್ ಎಲ್ಲಾಲು ಹೋಗಿ ಬರೋಣ. ಲೇವತಿ ಏನು ಮಾಡ್ತಾ ಇದ್ದಾಳೆ ನಾನು ಹೇಳ್ತೀನಿ ಇರು ಅವಳಿಗೆ. ಅಜ್ಜಿ, ಮಮ್ಮಿ ಬ್ರೇಕ್ಫಾಸ್ಟ್ ರ್ಯಾಲಿ ಮಾಡ್ತಾ ಇದ್ದಾಳೆ, ಬಾ ಹೋಗೋಣ ಅಲ್ಲಿಗೇನೆ. ಓ ಹೌದಾ, ಸರಿ ಹಾಗಾದ್ರೆ ನಡಿ, ತಿಂಡಿ ಮಾಡ್ತಾ ಹೇಳೋಣಂತೆ ಲೇವತಿಗೆ, ಏನಂತಾಳೆ ನೋಡೋಣ. ಸರಿ ಅಜ್ಜಿ ಆಯ್ತು. ಸುರೇಶ್, ನೀವು ಇವತ್ತು ಎಲ್ಲಾದ್ರೂ ಹೊರಗೆ ಹೋಗೋದಿದ್ಯಾ? ಇವತ್ತು ಆಫೀಸಿಗೆ ರಜೆ ಇದೆ ಅಲ್ವಾ?
ಹ್ಞೂ ರೇವತಿ, ಇವತ್ತು ನಾನು ಎಲ್ಲೂ ಹೋಗ್ತಾ ಇಲ್ಲ, ಇವತ್ತು ಆಫೀಸ್ಗೆ ರಜಾ ಇದೆ. ಹಾಗಾಗಿ ಇವತ್ತು ಮನೇಲೇ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಸರಿ ಹಾಗಾದ್ರೆ ಏನಾದ್ರೂ ಔಟಿಂಗ್ ಪ್ಲಾನ್ ಮಾಡೋಣವಾ?
ಬೇಡ ರೇವತಿ, ನನಗೆ ತುಂಬ ಟಯರ್ಡ್ ಆಗಿದ್ದೀನಿ. ಮತ್ತೆ ಈಗ ಔಟಿಂಗ್ ಪ್ಲ್ಯಾನ್ ಅಂದರೆ ಇನ್ನೂ ಟಯರ್ಡ್ ಆಗ್ತೀನಿ. ಇವತ್ತು ಸ್ವಲ್ಪ ಮನೇಲೇ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಓ ಹೌದಾ, ಸರಿ ಬಿಡಿ ಹಾಗಾದ್ರೆ. ಲೇವತಿ.
ಆ ಅತ್ತೆ ಬನ್ನಿ. ಓ ಇಲ್ಲಿದ್ದಿಲ್ಲ ಲೇವತಿ, ಆಮ್, ಪ್ಲವೀಣ ಹೇಳ್ತಾ ಇದ್ದ ಅವನಿಗೆ ಸ್ಯಾಟರ್ಡೆ ಹಾಲಿಡೇ ಇದೆ ಅಂತೆ ಕಣಮ್ಮ. ಅವನು ಎಲ್ಲಾದ್ಲೂ ಔಟಿಂಗ್ ಹೋಗೋಣ ಅಜ್ಜಿ ಅಂತ ಹೇಳ್ತಾ ಇದ್ದಾನೆ. ಆ, ಏನ್ ಮಾಡೋಣ, ಏನಾದ್ರೂ ಹೊಲ ಹೋಗೋ ಪ್ಲಾನ್ ಮಾಡೋಣವಾ? ಹ್ಞೂ ಅತ್ತೆ, ನಾನೂ ಅದನ್ನೇ ಇವಾಗ ತಾನೇ ಮಾತಾಡ್ತಾ ಇದ್ದೆ ಸುರೇಶ್ ಹತ್ರ. ಅವರಿಗೆ ಹೇಳ್ತಾ ಇದ್ದೆ ಹೊರಗೆ ಇವತ್ತು ಔಟಿಂಗ್ ಎಲ್ಲಾದ್ರೂ ಹೋಗೋಣ ಬನ್ನಿ ಅಂತ. ಅವ್ರು ಇವತ್ತು ಬೇಡ, ನನಗೆ ರೆಸ್ಟ್ ಮಾಡಬೇಕು, ಟಯರ್ಡ್ ಆಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಅತ್ತೆ. ಹೌದೇನೋ ಸುರೇಶ? ಏ ಟಯರ್ಡ್ ಆದ್ರೂ ಪರವಾಗಿಲ್ಲ, ಬಾ ಹೋಗೋಣ. ಆ, ನೀನು ಒಳಗಡೆ ಹೋದ್ಲೆ ನಿನ್ ಟಯರ್ಡ್ ಎಲ್ಲ ಮಲ್ತೋಗುತ್ತೆ. ಆ, ನೀನು ನೇಚರೆಲ್ಲ ನೋಡ್ತಾ ಇದ್ದಾಗ ಆ ಟಯರ್ಡ್ನೆಸ್ ಎಲ್ಲ ಮಲ್ತೋಗುತ್ತೆ ಕಣೋ, ಬಾ ಹೋಗೋಣ. ಮನೇಲಿ ಇದೇನು ಮಾಡ್ತೀಯ, ಅದೇ ಟಿ ವಿ ನೋಡ್ಕೊಂಡು ಅದೇ ರೆಸ್ಟ್ ಮಾಡ್ತೀಯ ಅಷ್ಟೇ ತಾನೇ. ಒಳಗಡೆ ಎಲ್ಲಾದ್ರೂ ಔಟಿಂಗ್ ಹೋದ್ರೆ ಮಜ್ಜವಾಗಿರುತ್ತೆ. ಬಾಲೋ, ಪ್ಲವೀಣಗೂ ರಜಾ ಇದೆಯಂತೆ, ಆ, ನಾಲ್ಕು ಜನ ಹೋಗಿ ಬರೋಣ ಬಾ. ಹ್ಞೂ ಪಪ್ಪ ಪ್ಲೀಸ್ ಬಾ, ಹೋಗಿ ಬರೋಣ. ನನಗೆ ಬೇಜಾರಾಗ್ತಾ ಇದೆ. ಇಲ್ಲ ಅಂದ್ರೆ ಗುಂಡಜ್ಜಿ ಊರಿಗಾದ್ರೂ ಹೋಗೋಣ, ಅಲ್ಲೂ ತುಂಬಾ ಚೆನ್ನಾಗಿದೆ ನೇಚರೆಲ್ಲ. ಬಾ ಪಪ್ಪ. ಹ್ಮ್ ಪಾಪ ಪ್ಲೀಸ್ ಪಪ್ಪ.
ಹ್ಞೂ ಸರಿ ಬಿಡು, ಹೋಗೋಣ, ನೀನು ಬೇಜಾರು ಮಾಡ್ಕೋಬೇಡ. ನಾನು ಮನೇಲಿ ಇದ್ದೇನು ಮಾಡಲಿ, ಎಲ್ಲರೂ ಔಟಿಂಗ್ ಹೋಗಿ ಬರೋಣ. ಎಲ್ಲಿ ಹೋಗೋಣಮ್ಮ?
ಸುರೇಶ್, ಎಲ್ಲಾದ್ರೂ ಹಿಲ್ ಸ್ಟೇಷನ್ ಹೋಗೋಣ, ಇಲ್ಲ ಅಂದ್ರೆ ಯಾವ್ದಾದ್ರು ರೆಸಾರ್ಟ್ಗಾದ್ರೂ ಹೋಗಿ ಬರೋಣ, ಚೆನ್ನಾಗಿರುತ್ತೆ. ಹ್ಞೂ ಮಮ್ಮಿ, ಹಿಲ್ ಸ್ಟೇಷನ್ ತುಂಬಾ ಚೆನ್ನಾಗಿರುತ್ತೆ. ಹ್ಮ್ ಅಲ್ಲೇ ಹೋಗೋಣ. ನೀವೇನಂತೀರಾ ಅತ್ತೆ? ಹ್ಞೂ ಲೇವತಿ, ಅಲ್ಲಿಗೆ ಹೋಗೋಣ. ಇಲ್ಲ ಅಂದ್ರೆ ಯಾವ್ದಾದ್ರೂ ಫಾಲ್ಸ್ ನೋಡಕ್ ಹೋಗೋಣ, ಚೆನ್ನಾಗಿರುತ್ತೆ. ಈಗೆಲ್ಲ ಮಳೆ ಎಲ್ಲ ಬರ್ತಾ ಇದೆ ಅಲ್ವಾ, ಫಾಲ್ಸ್ ತುಂಬಿ ಅಲಿತಾ ಇರುತ್ತೆ, ನೋಡಕ್ ಮಜ್ವಾಗಿರುತ್ತೆ. ಯಾವ್ದಾದ್ರು ಫಾಲ್ಸ್ಗೆ ಹೋಗೋಣ. ಓ ಹೌದು ಮಮ್ಮಿ, ಅಜ್ಜಿ ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ. ಹ್ಞೂ ಯಾವ್ದಾದ್ರು ಫಾಲ್ಸ್ಗೆ ಹೋಗೋಣ, ಮಜ್ವಾಗಿರುತ್ತೆ ನೋಡೋದಕ್ಕೆ. ಹ್ಮ್ ಸರಿ, ಹಾಗಾದ್ರೆ ನೀವೇನಂತೀರ ಸುರೇಶ್, ಫಾಲ್ಸ್ಗೆ ಹೋಗೋಣವಾ?
ಹ್ಞೂ ರೇವತಿ, ಹಾಗೆ ಮಾಡೋಣ ಬಿಡು. ಯಾವುದಾದ್ರೂ ಫಾಲ್ಸ್ ನೋಡಿಕೊಂಡು ಯಾವುದಾದ್ರೂ ರೆಸಾರ್ಟಲ್ಲಿ ಸ್ಟೇ ಮಾಡಿಕೊಂಡು ಒಂದು ನೈಟು ಮತ್ತೆ ಬೆಳಗ್ಗೆ ಎಂಜಾಯ್ ಮಾಡ್ಕೊಂಡು ಬರೋಣಂತೆ. ಮನೇಲೂ ಇದ್ದಿದ್ದು ಬೋರಾಗಿದೆ ಅಲ್ವಾ, ಎಲ್ಲೂ ಹೋಗಿಲ್ಲ ತುಂಬ ದಿನ ಆಯಿತು, ಹೋಗೋಣ ಬಿಡು. ಇವತ್ತೇ ಹೋಗೋಣವಾ ನಾಳೆ ಹೋಗೋಣವಾ?
ಪಾಪ ಇವತ್ತೇ ಹೋಗೋಣ ಪಾಪ, ಇವತ್ತೇ ಹೋಗೋಣ, ಇವತ್ತೇ ಹೋಗೋಣ. ಬೇಡ ಸುರೇಶ್, ಬೆಳಗ್ಗೆನೆ ಅಷ್ಟೊತ್ತಿಗೆ ಬಿಟ್ಬಿಡೋಣ, ಆ, ಚೆನ್ನಾಗಿರುತ್ತೆ. ಬೆಳಗ್ಗೆ ಮಾರ್ನಿಂಗ್ ಬೇಗ ಬಿಟ್ರೆ ಆ, ನಾವು ಬೇಗ ಆ, ನೋಡೋ ಜಾಗ ಎಲ್ಲ ನೋಡ್ಕೊಂಡು ಒಂದಿನ ಸ್ಟೇ ಮಾಡ್ಕೊಂಡು ಬರ್ಬೋದು. ಬೆಳಗ್ಗೆನೆ ಬೇಗ ಬಿಟ್ಬಿಡೋಣ, ಇವತ್ತೇನು ಬೇಡ. ಇವತ್ತು ಹೋಗೋದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ.
ಸರಿ ರೇವತಿ, ಹಾಗೆ ಮಾಡೋಣ ಬಿಡು. ಈಗ ಆಲ್ರೆಡಿ ಟೈಮ್ ಆಗಿದೆ, ಇನ್ನೇನು ಬೆಳಗ್ಗೆ ಬೇಗನೆ ಮಾರ್ನಿಂಗ್ ಬಿಟ್ಬಿಟ್ರೆ ಆಮೇಲೆ ನಾವು ನೋಡೋ ಜಾಗ ಎಲ್ಲ ನೋಡಿಕೊಂಡು ಸ್ಟೇ ಮಾಡ್ಕೊಂಡು ಬರ್ಬೋದು. ಈಗ ನಾನು ಇವತ್ತಾದರೂ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಹಾಗಾದರೆ ನೀನು ನಾಳೆ ಹೊರಡೋದಿಕ್ಕೆ ಏನೇನು ಬೇಕೋ ಎಲ್ಲ ಪ್ಯಾಕ್ ಮಾಡ್ಕೋ, ನಾನು ಇವತ್ತಾದರೂ ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಸರಿ ಸುರೇಶ್, ನೀವು ರೆಸ್ಟ್ ಮಾಡಿ. ನಾಳೆ ಹೆಂಗುದು ಮತ್ತೆ ಡ್ರೈವ್ ಮಾಡ್ಬೇಕಲ್ವಾ, ಆ, ತುಂಬಾ ಟಯರ್ಡ್ ಆಗ್ಬಿಡ್ತೀರಾ. ಇವತ್ತೇ ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಳಿ. ಆ, ನಾಳೆ ಮಾರ್ನಿಂಗ್ ಬೇಗ ಬಿಡೋಣಂತೆ.
ಸರಿ ರೇವತಿ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನೀನು ಮಧ್ಯಾಹ್ನ ಊಟ ಆದಮೇಲೆ ಕರಿ, ಆಯಿತಾ?
ಸರಿ ಸುರೇಶ್, ನೀವು ಹೋಗಿ. ಪ್ರವೀಣ್, ಅತ್ತೆ, ನಿಮ್ಮಿಬ್ರಿಗೂ ಬ್ರೇಕ್ಫಾಸ್ಟ್ ಕೊಡ್ಲಾ? ಬೇಡ ರೇವತಿ, ನಾನು ಸ್ವಲ್ಪ ಹೊತ್ತು ಆದ್ಮೇಲೆ ತಿಂತೀನಿ. ಆ, ನೀವು ಮಾಡಿ, ನಿಮ್ದಾಯ್ತಾ? ಆ ಅತ್ತೆ, ಇವಾಗ ತಾನೇ ಸುರೇಶ್ ಜೊತೆನೇ ಮಾಡಿದೆ, ಆಯ್ತು. ಅವರು ಟೀನೂ ಕುಡ್ದೋದ್ರು. ನಿಮ್ಗೇನಾದ್ರೂ ಟೀ ಕೊಡ್ಲಾ? ಬೇಡ ರೇವತಿ, ನಾನೆಲ್ಲ ಮಾರ್ನಿಂಗೇ ಕುಡ್ದೆ. ನೀನು ಇವಾಗ ಅದೇನು ಕೆಲಸ ಮಾಡ್ಕೊ, ನಾನು ಆಮೇಲೆ ನಾನೇ ಹಾಕೊಂಡು ತಿಂತೀನಿ, ಆ, ಸ್ನಾನ ಮಾಡ್ಕೊಂಡ್ಬಂದು. ಸರಿ ಅತ್ತೆ, ಆಯ್ತು, ಹಾಗೆ ಮಾಡಿ. ಪ್ರವೀಣ್, ನಿನಗೆ ಕೊಡ್ಲೇನೋ? ಮಮ್ಮಿ ಬೇಡ ಮಮ್ಮಿ, ಆಮೇಲೆ ತಿಂತೀನಿ ಅಜ್ಜಿ ಜೊತೆ. ನಾನು ಆವಾಗಲೇ ಹಾಲು ಕುಡ್ದಿದ್ದೆ ಅಲ್ವಾ, ಅದಕ್ಕೆ ಇನ್ನೂ ಹಸಿವಾಗಿಲ್ಲ. ಆಮೇಲೆ ಅಜ್ಜಿ ಜೊತೆ ತಿಂತೀನಿ. ಸರಿ ಪ್ರವೀಣ್, ಹಾಗೆ ಮಾಡು. ಆದ್ರೆ ತುಂಬಾ ಲೇಟ್ ಮಾಡಬೇಡ, ಬೇಗ ತಿನ್ಬೇಕು, ಗೊತ್ತಾಯ್ತಾ? ಹ್ಞೂ ಸರಿ ಮಮ್ಮಿ, ಆಯ್ತು. ಮಮ್ಮಿ ಮಮ್ಮಿ, ಇವಾಗ ನಾವ್ ಹೇಗಿದ್ಲು ಹೊಲಗ್ ಹೋಗ್ತೀವಲ್ವಾ, ಹಾಗೆ ಗುಂಡಜ್ಜಿ ಊಲಿಗೂ ಹೋಗ್ಬಲನ್ವಾ? ಮಂಜುನ್ ನೋಡಂಗಾಗಿದೆ ಮಮ್ಮಿ, ಪ್ಲೀಸ್ ಮಮ್ಮಿ, ಹಂಗೆ ಹೋಗ್ಬಲನ್ವಾ? ನೀನು ಹೇಳಿದ್ದೆ ತಾನೇ ಅವನಿಗೆ, ನಾನು ಬಂದು ನಿನ್ನ ಒಳಗಡೆ ಎಲ್ಲ ಕಲ್ಕೊಂಡು ಹೋಗ್ತೀನಿ ಸುತ್ತಾಡಕ್ಕೆ ಮಂಜು ಅಂತಂದು. ಪಾಪ ಅವನು ಬೇಜಾರಾಗಿರ್ತಾನೆ. ಪ್ಲೀಸ್ ಮಮ್ಮಿ, ಎಲ್ಲರೂ ಹೋಗೋಣ ಅವಳೂಲಿಗೆ. ಬೇಡ ಪ್ರವೀಣ, ಇನ್ನೊಂದ್ಸಲಿ ಹೋಗೋಣಂತೆ. ಈಗ ನಾವೇನಾದ್ರೂ ಹೋದ್ರೆ ಅಜ್ಜಿ ನಮ್ಮನ್ನ ಬೇಗ ಬಿಡೋದಿಲ್ಲ. ಇನ್ನು ಇರಿ ಇರಿ ಅಂತ ಹೇಳಿ ಮೂರ್ನಾಲ್ಕು ದಿನ ಅಲ್ಲೇ ಉಳಿಸ್ಕೊಂಡ್ಬಿಡ್ತಾರೆ. ಇಲ್ಲಿ ಕೆಲಸ, ಅದಕ್ಕೆ ಇನ್ನೊಂದ್ಸಲಿ ತುಂಬಾ ಲಾಂಗ್ ರಜಾ ಬರುತ್ತಲ್ವಾ, ಆವಾಗ ಹೋದ್ರಾಗುತ್ತೆ ಬಿಡು. ಮಮ್ಮಿ ಪ್ಲೀಸ್ ಮಮ್ಮಿ, ಹಂಗೆ ನೋಡ್ಕೊಂಡು ಹಂಗೆ ಬಂದ್ಬಿಡೋಣ. ಬೇಡ ಪ್ರವೀಣ, ಹೇಳ್ದಷ್ಟು ಕೇಳು, ತುಂಬಾ ಹಠ ಮಾಡ್ಬೇಡ. ಇನ್ನೊಂದ್ಸಲಿ ಹೋಗೋಣ ಅಂತ ಹೇಳ್ದೆ ತಾನೆ. ಸರಿ ಮಮ್ಮಿ, ಆಯ್ತು ಬಿಡಿ, ನೀವು ಬೇಜಾರ್ ಮಾಡ್ಕೋಬೇಡಿ. ಹ್ಮ್ ಇನ್ನೊಂದ್ಸಲಿನೇ ಹೋಗೋಣಂತೆ. ಹಾ, ಗುಡ್ ಬೈ. ಮಕ್ಕಳು ಹಿಂಗೆ ಹೇಳ್ದಂಗೆ ಕೇಳ್ಬೇಕು, ಗೊತ್ತಾಯ್ತಾ? Okay mummy. ಸರಿ ರೇವತಿ, ಆದ್ರೂ ನಂಗೂನು ಗುಂಡು ನೋಡ್ಬೇಕು ಅಂತ ಅನಿಸ್ತಾ ಇತ್ತು ರೇವತಿ. ಆದ್ಲೆ ಏನ್ ಮಾಡೋದು, ಈಗೇನಾದ್ರೂ ಹೋದ್ಲೆ ನೀನ್ ಹೇಳ್ದಂಗೆ ತ್ರೀ ಫೋರ್ ಡೇಸ್ ಇಲ್ಲೇ ಇದ್ಬಿಡು ಅಂತ ಹೇಳಿ ಹಠ ಮಾಡ್ತಾಳೆ. ಅದಕ್ಕೆ ಬೇಡ, ಆ, ನಾನೇನೆ ಪ್ರವೀಣಾಗ ಏನಾದ್ರೂ ಲಾಂಗ್ ಟೈಮ್ ರಜಾ ಬಂದ್ರೆ ನಾನೇ ಕಲ್ಕೊಂಡು ಹೋಗ್ತೀನಿ. ಆ, ಅವಾಗೆ ಹೋಗ್ಬಲ್ಲ ಸಲಿ, ಅವಾಗ ಎಲ್ಲರೂ ಹೋಗೋಣ ಆಯ್ತಾ? ಹ್ಞೂ ಅತ್ತೆ, ಹಾಗೆ ಮಾಡೋಣ ಬಿಡಿ, ಎಲ್ಲಾರು ಒಂದ್ಸರಿ ಹೋಗ್ ಬರೋಣಂತೆ ಗಾಡೀಲಿ. ಸರಿ ರೇವತಿ, ನಾನು ಹೋಗಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಬಂದು ತಿಂಡಿ ತಿಂತೀನಿ ಆಯ್ತಾ? ನೀನು ಅದೇನು ಕೆಲಸ ಮಾಡ್ಕೊ, ನಾಳೆ ಬೆಳಗ್ಗೆ ಬೆಲೆ ಬೇಗ ಹೋಗ್ಬೇಕು ತಾನೇ. ಆ, ಇವಾಗಲೇ ಎಲ್ಲ ಏನೇನು ಬೇಕೋ ಎಲ್ಲ ಪ್ಯಾಕಪ್ ಮಾಡ್ಕೊಂಬಿಡು. ಹಾ ಅತ್ತೆ, ನಾ ಮಾಡ್ಕೊಂತೀನಿ ಬಿಡಿ, ನೀವು ಹೋಗಿ ಫ್ರೆಶ್ ಆಗಿ ತಿಂಡಿ ತಿನ್ನಿ. ಸರಿ ರೇವತಿ. ಏ ಪ್ರವೀಣ್, ನೀನು ನಿನ್ನ ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಬಿಡು ಆಯ್ತಾ? ಆಮೇಲೆ ಅಲ್ಲಿಂದ ಬಂದ್ಮೇಲೆ ನೀನು ಟಯರ್ಡ್ ಆಗ್ತೀಯ, ಏನು ಮಾಡೋದೇ ಇಲ್ಲ. ಇವಾಗಲೇ ಎಲ್ಲ ಬಲ್ಕೊಂಬಿಡು. ಹಾ ಸರಿ ಅಜ್ಜಿ, ಮಾಡ್ತೀನಿ ಬಿಡಿ. ಅಬ್ಬಾ, ನಾಳೆ ಮಾರ್ನಿಂಗ್ ಬೇಗನೆ ಬಿಡಬೇಕು. ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಇಟ್ಕೊಂಡ್ರೆ ಮತ್ತೆ ಬಂದ್ಮೇಲೆ ಕೆಲಸ ಮಾಡೋದಿರಲ್ಲ. ಇಲ್ಲ ಅಂದರೆ ಮತ್ತೆ ಬಂದ್ಮೇಲೆ ತುಂಬಾನೇ ಕೆಲಸ ಮಾಡೋದಾಗುತ್ತೆ, ಆಮೇಲೆ ಟಯರ್ಡ್ ಆಗಿ ಕೆಲಸ ಮಾಡೋಕ್ಕಾಗಲ್ಲ. ಈಗಲೇ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ.